ನನ್ನ ಪ್ರೀತಿಯ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ಮಗದೊಮ್ಮೆ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ಆಡು ಸಾಕಾಣಿಕೆಯ ಬಗ್ಗೆ ನಾನು ವಿಡಿಯೋದಲ್ಲಿ ತಿಳಿಸಲಿದ್ದು, ಇಲ್ಲಿ ಬರುವಂತಹ ರೋಗಗಳು, ಬೆಳೆಸುವ ರೀತಿ, ತಳಿಗಳು, ತಗಲುವ ಖರ್ಚು, ಗಳಿಸಬಹುದಾದಂತಹ ಲಾಭ ಇವುಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ವಿಡಿಯೋ ಆರಂಭಿಸುವುದಕ್ಕಿಂತ ಮೊದಲು ಎಂದಿನಂತೆ ನಮ್ಮ ಈ ಕೃಷಿ ಆಧಾರಿತ kannada ಚಾನಲನ್ನು ಉಳಿಸಲು, ಬೆಳೆಸಲು ಮತ್ತು ನಮ್ಮನ್ನು ಪ್ರೋತ್ಸಾಹಿಸಲು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿಕೊಳ್ಳಿ ಮತ್ತು ಶೇರ್ ಮಾಡಿ ಅಂತ ವಿನಂತಿಸುತ್ತಾ ಈ ವಿಡಿಯೋವನ್ನು ಆರಂಭಿಸುತ್ತೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಆಡು ಸಾಕಾಣಿಕೆ ಅಂದರೆ goat farming, ಇದೊಂದು ಹೆಚ್ಚು ಲಾಭ ಗಳಿಸಬಹುದಾದ ಕೃಷಿ ಪೂರಕ ಉಪಕಸುಬಾಗಿದ್ದು, ಇದನ್ನು ಮುಖ್ಯ ಕಸುಬಾಗಿಯೂ ಮಾಡಿಕೊಳ್ಳಬಹುದಾಗಿದೆ. ಏಕೆಂದರೆ ಆಡು ಸಾಕಾಣಿಕೆಯಲ್ಲಿ ಭಾರತದ ಭಾರತ ಪ್ರಪಂಚದ ಪ್ರಪಂಚದಲ್ಲಿಯೇ ಪ್ರಥಮ ಸ್ಥಾನದಲ್ಲಿದ್ದು, ಇದರ ಬೇಡಿಕೆಗೆ ತಕ್ಕಂತೆ ಪೂರೈಸಲು ನಮ್ಮಿಂದ ಸಾಧ್ಯವಾಗುತ್ತಿಲ್ಲ. ಬೇಡಿಕೆ ಜಾಸ್ತಿ ಇದ್ದು, ಇದರ ಬೆಲೆಯು ಇತರೆ ಮಾಂಸಕ್ಕೆ ಹೋಲಿಸಿದರೆ ತುಂಬಾನೇ ಜಾಸ್ತಿ ಇದೆ. ಇದನ್ನು ಆಧುನಿಕ ಪದ್ಧತಿಯಲ್ಲಿ ವೈಜ್ಞಾನಿಕವಾಗಿ ಅಂದರೆ ಅರೆಕೊಟ್ಟಿಗೆ ಪದ್ಧತಿಯಲ್ಲಿ ಸಾಕಾಣಿಕೆ ಮಾಡಿದಲ್ಲಿ ಸುಲಭವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಕಬಹುದಾಗಿದೆ. ಇದನ್ನು ಬಿಟ್ಟು ಸಾಕುವುದರಿಂದ ಆಡುಗಳು ಚೆನ್ನಾಗಿ ಬೆಳೆದುಕೊಳ್ತವೆ. ಆಡು ಮುಟ್ಟು ಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಆಡು ಎಲ್ಲ ರೀತಿಯ ಸೊಪ್ಪನ್ನು ಹೆಕ್ಕಿ ತಿನ್ನುವುದರಿಂದ ಅವುಗಳಿಗೆ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗುತ್ತದೆ. ಆದರೆ ಇಂದಿನ ಆಧುನಿಕ ಕಾಲದಲ್ಲಿ ಅದಕ್ಕೆ ಹೆಚ್ಚಿನ ಶ್ರಮ, ಸ್ಥಳ ಮತ್ತು ಕೂಲಿ ಕಾರ್ಮಿಕರ ಅಗತ್ಯ ಬೀಳ್ತದೆ. ಆದರೆ ಅರೆ ಕೊಟ್ಟಿಗೆ ಪದ್ಧತಿಯಲ್ಲಿ ಬೇಕಾದ ಹುಲ್ಲನ್ನು ಬೆಳೆಸಿಕೊಂಡಲ್ಲಿ ಯಾವ ತೊಂದರೆಯೂ ಇಲ್ಲದೆ ಒಂದೆರಡು ಜನರ ಶ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಆಡುಗಳನ್ನು ಕೊಟ್ಟಿಗೆಯ ಒಳಗಡೆ ಸಾಕಿಕೊಳ್ಳಬಹುದಾಗಿದೆ. ಇಲ್ಲಿ ಆಡುಗಳ ಕಳ್ಳತನ, ಹುಲಿ ಚಿರತೆಗಳ ಬಾಧೆ ಇದಾವುದೇ ಸಮಸ್ಯೆ ಬರುವುದಿಲ್ಲ. ಇನ್ನು ತಳಿಗಳ ಬಗ್ಗೆ ಹೇಳುವುದಾದರೆ, ಇಲ್ಲಿ ಮುಖ್ಯವಾಗಿ ಹಾಲಿಗಾಗಿ ಮತ್ತು ಮಾಂಸಕ್ಕಾಗಿ ಸಾಕುವ ತಳಿ ಮತ್ತು ಕೇವಲ ಮಾಂಸಕ್ಕಾಗಿ ಸಾಕುವ ತಳಿ ಅಂತ ಬೇರೆ ಬೇರೆಯಾಗಿರುತ್ತದೆ. ಮಾಂಸ ಮತ್ತು ಹಾಲಿಗಾಗಿ ಸಾಕುವ ತಳಿಗಳಲ್ಲಿ ಮುಖ್ಯವಾಗಿ ಜಮುನಾಪುರಿ, ಬೀಟಲ್, ಸಿರೋಹಿ, ಮಲಬಾರಿ ಮತ್ತು ಉಸ್ಮಾನಾಬಾದಿ ಇವು ಮುಖ್ಯವಾಗಿರುತ್ತದೆ. ಇವು ಹಾಲು ಮತ್ತು ಮಾಂಸಕ್ಕಾಗಿ ಕಮರ್ಷಿಯಲ್ ಆಗಿ ಸಾಕಬಹುದಾಗಿದೆ. ಕೇವಲ ಮೇಂ ಮಾಂಸಕ್ಕಾಗಿ ಸಾಕುವ ತಳಿಗಳಲ್ಲಿ ಬ್ಲ್ಯಾಕ್ ಬಂಗಾಲ್, ಬರ್ಬರಿ, ಸಿರೋಹಿ ಮತ್ತು ಬೋಯರ್ ಪ್ರಮುಖವಾಗಿರುತ್ತದೆ. ಅದರಲ್ಲಿಯೂ ಈ ಬೋಯರ್ ತಳಿಯು ಕೇವಲ ಒಂದು ವರ್ಷದಲ್ಲಿ ಕನಿಷ್ಠ ಅಂದರೂ ಐವತ್ತು ಕೆ ಜಿ ಭಾರವನ್ನು ಗಳಿಸಿಕೊಳ್ಳುತ್ತದೆ ಮತ್ತು ಇದೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿರುವುದರಿಂದ ಮತ್ತು ಎಕ್ಸ್ಪೋರ್ಟ್ ಕ್ವಾಲಿಟಿ ಆಗಿರುವುದರಿಂದ ಮಾಂಸದ ಬೆಲೆಯು ತುಂಬಾನೇ ದುಬಾರಿಯಾಗಿರುತ್ತದೆ. ಮಲಬಾರಿ ಹೆಣ್ಣು ಆಡು ಮತ್ತು ಬೋಯರ್ ಗಂಡು ಆಡನ್ನು ಕ್ರಾಸ್ ಮಾಡಿ ಕ್ರಾಸ್ ತಳಿ ಮಾಡಿಕೊಂಡ್ರೆ ಬಾಯರ್ ತಳಿಯ ಮರಿಗಳನ್ನು ಪಡೆಯುವ ವಾಡಿಕೆ ತುಂಬಾನೇ ವೇಗವಾಗಿ ಮತ್ತು ಯಶಸ್ವಿಯಾಗಿ ನಡೆಯುತ್ತದೆ. ಈ ಮರಿಗಳ ಬೇಡಿಕೆಯು ತುಂಬಾ ಜಾಸ್ತಿ ಇರುತ್ತದೆ. ಈ ಮರಿಗಳನ್ನು ಸರಿಯಾಗಿ ಸಾಕಾಣಿಕೆ ಮಾಡಿದಲ್ಲಿ ಎರಡು ವರ್ಷಾವಧಿಯಲ್ಲಿ ಹಂಡ್ರೆಡ್ ಪ್ಲಸ್ ದೇಹ ತೂಕವನ್ನು ಸುಲಭವಾಗಿ ಗಳಿಸಿಕೊಳ್ಳುತ್ತವೆ. ಇದು ಆಡು ಸಾಕಾಣಿಕೆ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗಿಯೂ ಹೆಚ್ಚಿನ ಮಾಹಿತಿ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.